ನಮಸ್ಕಾರ ಎಲ್ಲರಿಗೂ, ಮತ್ತೊಮ್ಮೆ welcome back to ನನ್ನ ಯೂಟ್ಯೂಬ್ ಚಾನಲ್ ಲೈಫ್ ಆಫ್ ಜರ್ನಿಲಿ. ಇವತ್ತು ನಮ್ಮೂರಲ್ಲಿ ನಡೀತಾ ಇರೋ ಗ್ರಾಮದೇವಿ ಜಾತ್ರಾ ಮಹೋತ್ಸವದ ಮೂರನೇ ದಿನ. ನಮ್ಮ ಏರಿಯಾದಲ್ಲಿ ಜಾತ್ರೆ ಇವತ್ತು ದೇವಿ ಉತ್ಸವ ನಡೆಯುತ್ತೆ. ಬನ್ನಿ ಹೋಗೋಣ, ಹೇಗೆಲ್ಲ ನಡೆಯುತ್ತೆ ಅನ್ನೋದನ್ನು ಫುಲ್ ವೀಡಿಯೋ ಕವರೇಜ್ ಮಾಡ್ತೀನಿ, ಯೂಟ್ಯೂಬಲ್ಲಿ ಹಾಕ್ತೀನಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರದ ವೀಡಿಯೋಗಳು ಮತ್ತೆ ಬರ್ತಾ ಇರ್ತೀನಿ. ಫುಲ್ ನಮ್ಮ ವೀಡಿಯೋನ ನೋಡ್ಕೊಳ್ಳಿ, ಚಾನಲ್ನ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗೋಣ ಬನ್ನಿ. ದೇವ್ರ ಜಾತ್ರೆ ಅಲ್ಲಿ ನಡೀತಾ ಇದೆ, ಅಲ್ಲಿ ಹೋಗೋಣ ಈಗ. ಈ ಜಾಗದಲ್ಲೇ ನಮ್ದೀಗ ದೇವ್ರನ್ನ ತಂದು ಕುಂದಿರ್ಸ್ತಾರೆ. ಆಲ್ಮೋಸ್ಟ್ ಎಲ್ಲ ರೆಡಿ ಮಾಡಿದ್ದಾರೆ, ಇಲ್ಲಿ ತಂದು ಕುಂದಿಸ್ತಾರೆ. ಈಗ ಆಲ್ರೆಡಿ ಕರ್ಕೊಂಬರೋಕೆ ಹೋಗ್ತಿದ್ದಾರೆ ಅಲ್ಲಿ. ಬರ್ರಿ ಹೋಗೋಣ, ನೋಡ್ಕೊಂಬರೋಣ ಹೇಗೆ ಹೋಗ್ತಿದ್ದಾರೆ ನೋಡಿ. ಊರು ಜನ ಎಲ್ಲ ಸಖತ್ತಾಗಿ ಜೋರಾಗಿದೆ. ಮುಂದೆ ಹೋಗೋಣ, ಏನೇನೆಲ್ಲ ಇದೆ ನೋಡ್ಕೊಳ್ಳೋಣ. ಬರೋ ಭಕ್ತಾದಿಗಳಿಗೆಲ್ಲರಿಗೂ, ಯಾರೆಲ್ಲ ಜಾತ್ರೆಗೆ ಬರ್ತಿದಾರೋ ಆ ಭಕ್ತಾದಿಗಳಿಗೆಲ್ಲರಿಗೂ ಊಟದ ವ್ಯವಸ್ಥೆನ ಈ ಕಡೆ ಮಾಡಿದ್ದಾರೆ ನಮ್ಮ ಏರಿಯಾದವರು. ಈ ದೊಡ್ಡ ಹೊಲ ಇದೆ, ಈ ಕಡೆ ಒಂದು ಮನೆ ಪಕ್ಕ ಇಲ್ಲಿ ಮಾಡಿದ್ದಾರೆ. ಈ ಕಡೆ ಎಲ್ಲ ಫುಲ್ ಇದು ಇದೆ, ಈ ಕಡೆ ಕೆಳಗಡೆ ಹೊಲ ಕಾಣುತ್ತೆ. ಈ ಕಡೆ ಎಲ್ಲರೂ ಇದ್ದಾರೆ. ಇಲ್ಲಿ ಊಟದ ವ್ಯವಸ್ಥೆ, ಈಗೆಲ್ಲ ತಿಂಡಿ ಮಾಡಿದ್ದಾರೆ. ಊಟದ ವ್ಯವಸ್ಥೆ ಈ ಕಡೆನೇ ಇರುತ್ತೆ. ಜಾತ್ರೆ ಸ್ಟಾರ್ಟ್, ಜಾತ್ರೆ ಸ್ಟಾರ್ಟ್ ಆಯಿತು. ಭಂಡಾರ ಆಲ್ಮೋಸ್ಟ್ ಜಾತ್ರೆ. ಇಷ್ಟು ಜನ ಹೋಗ್ತಿದ್ದಾರೆ ಜಾತ್ರೆಗೆ. ಆಲ್ಮೋಸ್ಟ್ ಈ ರೇಂಜಿಗೆ ಜನ ಜಾತ್ರೆ. ಭಂಡಾರ ಶಿವ. ಇಲ್ಲೇ ದೇವ್ರು ಇರೋದು. ದೇವ್ರನ್ನ ಇಲ್ಲಿಂದ ಕರ್ಕೊಂಡ್ ಬರ್ತಾರೆ ಈಗ. ಅಲ್ಲಿದ್ದಾವೆ ದೇವ್ರುಗಳು. ದೇವ್ರನ್ನ ಕರ್ಕೊಂಡ್ ಬರಕ್ಕೆ ಇಷ್ಟು ಜನ ಬಂದಿದ್ದಾರೆ ಈಗ ಆಲ್ರೆಡಿ. ಎಷ್ಟು ಜನ ಇದ್ದಾರೆ ನೋಡಿ ದೇವ್ರನ್ನ ಕರ್ಕೊಂಡ್ ಬರಕ್ಕೆ. ಆಲ್ಮೋಸ್ಟ್ ಇಷ್ಟು ಜನ ಇದ್ದಾರೆ ಈಗ. ಬಣ್ಣದ ಹಬ್ಬ ನಡೀತಾ ಇದೆ ದೇವ್ರದ್ದು. ನೋಡ್ರಿ ದೇವ್ರದ್ದು ಜಾತ್ರೆ ಹೇಗಿದೆ. ದೇವ್ರದ್ದು ಫುಲ್ ಜೋಶು. ದೇವ್ರನ್ನ ಕರ್ಕೊಂಬರೋ ಕೆಲಸ ಈಗ. ಹೊಳ ಹೊಳ ಸಾಕಾಗ್ತಿದೆ. ಅವ ಅಣ್ಣ ಕವರ್ ಹಾಕಿ ಒಳಗೋಗ್ತಿದ್ದೆ. ಇನ್ನೂ ಆದ್ರೂ ಹೋಗ್ಬೋದು ನಾವು ಒಳ್ಳೆ.
ದೇವ್ರು ಹೋಗ್ತಿದಾವೆ, ದೇವ್ರನ್ನ ಎಬ್ಬಿಸ್ತಿದಾರೆ ನೋಡಿ. ಈಗ ಎಲ್ರು ಎತ್ಕೊಂಡು ಹೋಗಿ ಈಗ ಅಲ್ಲಿ ಕುಂದಿರ್ತಾರೆ. ನಮ್ಮ ಏರಿಯಾದಲ್ಲಿ ದೇವ್ರುಗಳ ಉದೋ ಉದೋ ಉದೋ. ಒಂದ್ ದೇವ್ರ ಎತ್ತು, ಆ ಕಡೆ ದೇವ್ರು ನೋಡೋ ಬನ್ನಿ. ಈಗ ಇನ್ನೊಂದ್ ಎಬ್ಬಿಸ್ತಾರೆ ದೇವ್ರ. ಎರಡು ನಮ್ಮ ಏರಿಯಾಕ್ ಹೋಗ್ತಾವೆ ಈಗ ದೇವ್ರು. ನೋಡಿ, ಈ ರೇಂಜಿಗೆ ದೇವ್ರನ್ನ ಎಬ್ಬಿಸ್ಕೊಂಡು ಇವತ್ತು ಜಾತ್ರೆ ಜೋರಾಗಿ ನಡೆಯುತ್ತೆ. ಹನ್ನೆರಡು ವರ್ಷಕ್ಕೊಮ್ಮೆ ನಡೆಯೋ ಜಾತ್ರೆ. ದೇವ್ರ ಎದ್ರು, ದೇವ್ರ ದೊಡ್ಡದು, ಸಖತ್ತಾಗಿ ಜಾತ್ರೆ ನಡೆಯುತ್ತೆ. ಈಗ ಮುಂದೆ ಹೋಗೋಣ, ದೇವ್ರ ಹೆಂಗ್ ಹೋಗುತ್ತೆ ನೋಡ್ಕೊಂಡು ಬನ್ನಿ. ಮುಂದೆ ಒಂದ್ ದೇವ್ರು, ಹಿಂದೆ ಒಂದ್ ದೇವ್ರು ಇದೆ. ಈಗ ಎರಡು ಜೋರಾಗಿ ಕರ್ಕೊಂಡ್ ಬರ್ತಾರೆ. ಭಂಡಾರ ಪೂಜೆ ಮಾಡ್ಕೊಂಡು ಇಡೀ ಜನ ಕೂಡಿದ್ದಾರೆ. ಈಗ ಮುಂದೆ ಒಂದ್ ದೇವ್ರಿದೆ, ದ್ಯಾಮವ್ವ ದುರ್ಗವ್ವ ಅಂತ. ಹಿಂದೆ ಒಂದ್ ದೇವ್ರು, ಎರಡು ದೇವ್ರು ಇಲ್ಲೇ ಇದಾವೆ. ರಾಕ್ಷಸರ ಸಂಹಾರ ಮಾಡಿದಂತ ದೇವಿಗಳು, ಪಾರ್ವತಿ ಅವತಾರ ಸಖತ್ತಾಗಿದೆ. ಹೋಗ್ತಿದ್ದಾರೆ ಈಗ ದೇವ್ರಿಗೆ. ಜಾತ್ರೆ ಜೋರು, ಸಖತ್ತಾಗಿದೆ ವಿಡಿಯೋ. ಒಂದ್ ದೇವ್ರು ಹೋಯ್ತು, ಇನ್ನೊಂದ್ ದೇವ್ರು ಬರ್ತಾ ಇದೆ. ಅಲ್ಲೊಂದ್ ದೇವ್ರು, ದೇವ್ರನ್ನ ತಗೊಂಡ್ ಬರ್ತಿದ್ದಾರೆ. ಇನ್ನೊಂದಿದೆ ದೇವ್ರು. ಈ ರೇಂಜಿಗೆ ಜನ, ಜಾತ್ರೆ ಜೋರಾಗಿ ನಡೆಸ್ತವ್ರೆ. ಫುಲ್ ಜೋಶು ಇದೆ ಜಾತ್ರೆ. ಈಗ ನಮ್ಮ ಏರಿಯಾ ಕರ್ಕೊಂಡು ಹೋಗ್ತಾರೆ ದೇವ್ರನ್ನ. ಸಖತ್ತಾಗಿ ನಡೀತಾ ಇದೆ. ಆಲ್ಮೋಸ್ಟ್ ದೇವ್ರನ್ನ ಅಲ್ಲಿ ಆಂಜನೇಯನ ದರ್ಶನ ತಗೊಂಡ್ಬಂದಿದ್ದಾರೆ. ಅಲ್ಲಿ ಹೋಗಿ ದೇವ್ರನ್ನ ದರ್ಶನ ಮಾಡಿಸ್ಕೊಂಡು ಕೆಳಗಡೆ ತರ್ತಾರೆ. ನೋಡ್ತಿರ್ಬೋದು ಎಷ್ಟು ಜನ ಇದ್ದಾರೆ. ಝೂಮ್ ಮಾಡಿ ತೋರಿಸ್ತೀನಿ. ಆಲ್ಮೋಸ್ಟ್ ಇಲ್ಲಿದೆ ದೇವರು, ಕರ್ಕೊಂಬಂದಿದ್ದಾರೆ. ಈಗ ಅಲ್ಲಿ ಹೋಗಿಂದ ಕೆಳಗಡೆ ತರ್ತಾರೆ. ದೇವ್ರಿಗೆ ಆಂಜನೇಯನ ದರ್ಶನ ಮಾಡಿಸ್ಕೊಂಡು ಬರ್ತಾರೆ. ಪದ್ಧತಿ ಇದೆ, ಹೋಗೋಕ್ಕಿಂತ ಮುಂಚೆ ಊರ್ ಮುಂದ್ಗಡೆ ಇರೋ ಆಂಜನೇಯನ ದೇವ್ರ ದರ್ಶನ ಮಾಡಿಸ್ಕೊಂಡು ಕರ್ಕೊಂಡ್ ಬರ್ತಾರೆ. ಸುಮಾರು ಒಂದು ನಾಲ್ಕುನೂರಿಂದ ಐದ್ನೂರು ಜನ ಇದ್ದಾರೆ ನಮ್ಮ ಏರಿಯಾದವರು. ತುಂಬ ಜನ ರೆಡಿ ಆಗಿದ್ದಾರೆ ಆಲ್ರೆಡಿ. ಬನ್ನಿ ನೋಡೋ, ಸಖತ್ತಾಗಿರುತ್ತೆ ಜಾತ್ರೆ ಈಗ.
ದೇವ್ರನ್ನ ಎಬ್ಸಿದ್ದಾರೆ, ಹಿಂದ್ಗಡೆ ದೇವ್ರು ಬರುತ್ತೀಗ. ಹೇಗಿದೆ ಅಂತ ತೋರಿಸ್ತೀನಿ. ಬರೀ ಭಂಡಾರದ ಹಬ್ಬನೇ ನೋಡಿ ಜಾತ್ರೆ ಹನ್ನೆರಡು ವರ್ಷಕ್ಕೊಮ್ಮೆ ನಡೆಯೋದು. ಈಗ ನೋಡಿ, ಈಗ ದೇವ್ರ ಹಿಂದೆ ಬರುತ್ತೀಗ, ಎಬ್ಬಿಸ್ಕೊಂಡ್ ಬರ್ತಾರೆ ಈಗ ದೇವ್ರನ್ನ. ಎಲ್ಲ ಜನ ಮುಂದೆ ಹೋಗ್ತಿದ್ದಾರೆ, ಈಗ ದೇವ್ರನ್ನ ಕರ್ಕೊಂಡ್ ಬರ್ತಿದ್ದಾರೆ. ನೋಡಿ ಹೇಗಿದೆ ದೇವ್ರನ್ನ ಕರ್ಕೊಂಡ್ ಬರೋದು. ಆಲ್ಮೋಸ್ಟ್ ಏರಿಯಾ ಹತ್ರ ಬಂತು ದೇವ್ರು. ನೋಡ್ತಿರ್ಬೋದು ಜನ ಎಷ್ಟು ಜನ ಇದ್ದಾರೆ, ದೇವ್ರನ್ನ ಕರ್ಕೊಂಡ್ ಬರ್ತಿದ್ದಾರೆ. ದೇವರು ಒಂದು ಏರಿಯಾಕ್ಕೆ ಎಷ್ಟು ದೇವ್ರು ಕರ್ಕೊಂಡ್ ಬರ್ತಿದ್ದಾರೆ ಆಲ್ರೆಡಿ ತುಂಬಾ ಜನ. ಈಗ ಬೀದಿ ಬೀದಿಗೆ ಹೋಗ್ತಾರೆ, ಒಂದೊಂದು ಬೀದಿಲಿ ಒಂದೊಂದು ಮನೆ ಕಡೆ ಹೋಗಿ ನಿಲ್ಲಿಸಿ ಹೋಗ್ತಾರೆ. ಈಗ ನಮ್ಮ ಮನೆ ಕಡೆ ಹೋಗ್ತಿದ್ದಾರೆ. ಇದು ನಮ್ಮ ಮನೆ ಇರೋ ಏರಿಯಾ ನೋಡ್ತಿರ್ಬೋದು. ದೇವರೆಲ್ಲ ಕರ್ಕೊಂಡು ಹೋಗ್ತಿದ್ದಾರೆ ಹೊಳಸ್ಕೊಂಡು. ಒಳಗಡೆ ಹೋಗಿ ಏರಿಯಾ ಪೂರ್ತಿ ನೀರೆಲ್ಲ ಹಾಕಿ ಇದು ಮಾಡ್ತಿದ್ದಾರೆ, ಸ್ವಚ್ಛ ಮಾಡಿ ದೇವ್ರನ್ನ ಕರ್ಸ್ಕೊಂಡು ಪೂಜೆ ಮಾಡಿ ಮತ್ತೆ ಹೊಳ್ಳಿ ಬರ್ತಾವೆ ದೇವರು. ಅಲ್ಲಿ ಬಂದು ಒಂದು ಎರಡು ಅವರ್ ಕೂರುತ್ತೆ ದೇವರು. ಕುಂತ್ಬಿಟ್ಟು ಮತ್ತೆ ಪೂಜೆ ಗೀಜೆ ಮಾಡಿ ಊಟ ಎಲ್ಲ ಮುಗಿಸಿ ಭಕ್ತಾದಿಗಳು ಮತ್ತೆ ದೇವ್ರನ್ನ ಹೊತ್ಕೊಂಡು ಮೆರಿತಾರೆ. ಒಂದು ಐದಾರು ಸಲ ದೇವ್ರನ್ನ ಊರು ಸುತ್ತ ಸುತ್ತಿಸ್ತಾರೆ. ಸುತ್ತಿಸಿ ಎಲ್ಲ ಪೂಜೆ ಮುಗಿಸಿ ತಂದು ಮತ್ತೆ ದೇವ್ರನ್ನ ಸಂಜೆ ಹೊತ್ತಿಗೆ ಅಲ್ಲೇ ಕುಂದಿಸ್ತಾರೆ. ರಾತ್ರಿ ಮಠ ಅಲ್ಲೇ ಇರುತ್ತೆ ದೇವರು. ರಾತ್ರಿ ಎಲ್ಲ ಮತ್ತೆ ಎಬ್ಬಿಸಿ ದೇವ್ರನ್ನ ದೇವಸ್ಥಾನಕ್ಕೆ ಹೋಗಿ ಕುಂದಿಸ್ತಾರೆ. ನೋಡ್ತಿರ್ಬೋದು ಎಷ್ಟು ಜನ ಇದ್ದಾರೆ ಈಗ ಆಲ್ರೆಡಿ ಬಣ್ಣ ಆಡ್ತಿದ್ದಾರೆ. ಸಣ್ಣ ಮಕ್ಕಳು ದೊಡ್ಡವರು ಎಲ್ಲರೂ ಕೊಡ್ತಾರೆ. ಅಜ್ಜಿ ತಾತ ಮುತ್ತಾತ ಎಲ್ಲರೂ ಆಡ್ತಾರೆ ಬಣ್ಣನ ಇದನ್ನ. ಯಾಕಂದ್ರೆ ಹನ್ನೆರಡು ವರ್ಷಕ್ಕೊಮ್ಮೆ ನಡೆಯೋ ಜಾತ್ರೆ ಇದು. ದೇವ್ರಿಗೆ ಬಣ್ಣ ಅಂತ ಕೊಡ್ತಾರೆ. ಅದೇ ಥರ ಊರ್ ಜನ ಕೂಡ ಎಲ್ಲ ಬಣ್ಣ ಆಡ್ತಾರೆ. ಕಾಲಿಗೆ ಚಪ್ಪಲಿಗಳನ್ನ ಹಾಕೋದಿಲ್ಲ. ಆಲ್ಮೋಸ್ಟ್ ಎಲ್ಲರೂ ಬರಗಾಲಲ್ಲೇ ಸುತ್ತಾರೆ ದೇವ್ರನ್ನ. ನೋಡ್ತಿರ್ಬೋದು ಈ ರೇಂಜಿಗಿದೆ ಈಗ.
ಅವ್ರ ಹೊತ್ತವ್ರ ಇದನ್ ಕಾಲ್ಗೆ ದೂರ ಐತಿ. ತಗೋ ಇರಣ್ಣ ಇದನ್. ಅವ್ ಹೊತ್ತವ್ರ ಕಾಲ್ಗೆ, ಅವ್ ಹೊತ್ತವ್ರ ಕಾಲ್ ಕುರುದೆ. ತಡಿ ತಡಿ, ಅವ್ರು ಬರ್ತಾರ ತಡಿ. ಅಪ್ಪ ಅವ್ರು ಬರ್ತಾರ ನೋಡ, ಪಾಲ್ಕಿ ಹೊಸ.
ಇಲ್ಲಿ ಕುಂದಿರ್ತವೆ. ದೇವ್ರನ್ನ ಕುಂದ್ಸೋಕೆ ಇಲ್ಲಿ ಆಲ್ರೆಡಿ ರೆಡಿ ಮಾಡ್ತಿದ್ದಾರೆ ನೋಡಿ. ಇಲ್ಲೆಲ್ಲ ಒಂದೊಂದು ದೇವ್ರಿಗೆ ಈ ಕಡೆ ಒಂದು ದೇವ್ರು, ಈ ಕಡೆ ಒಂದು ದೇವ್ರು ಕುಂದ್ಸೋ ರೆಡಿ ಮಾಡ್ತವ್ರೆ. ಎಲ್ಲರೂ ರೆಡಿ ಮಾಡ್ತಿದ್ದಾರೆ. ದೇವರು ಇನ್ನೇನು ಕೆಲವೇ ನಿಮಿಷ ಬರ್ತಾರೆ, ಬರ್ತಿದ್ದಾರೆ ಈಗ ಆಲ್ಮೋಸ್ಟ್. ಅಲ್ಲಿ ಜನ ನೋಡ್ತಿರ್ಬೋದು, ತುಂಬ ಜನ ಇದ್ದಾರೆ. ಇವತ್ತಿಲ್ಲೇ ದೇವ್ರು ಕುಂದ್ರೋದು. ಇದೇ ಜಾಗದಲ್ಲಿ ಸಂಜೆ ಮಠ ದೇವರು ಕುಂದಿರ್ಸಿ ಪೂಜೆ ಮಾಡಿ ಇಡೀ ಓಣಿ ಓಣಿಗೆ ಹೋಗಿ ದೇವ್ರ ದರ್ಶನ ಪಡಿಸ್ತಾರೆ. ಎಲ್ಲ ಏರಿಯಾದಲ್ಲಿ ಹೋಗ್ತಾರೆ ದೇವರು. ಹಳ್ಳಿಲಿ ಮನೆ ಮನೆಗೆ ಹೋಗಿ ದೇವ್ರ ದರ್ಶನ ಮಾಡಿಸಿ ತಂದು ಮತ್ತೆ ಇಲ್ಲಿ ಸುತ್ತ ಕುಂದಿರ್ತವೆ. ತುಂಬ ಜೋಶಾಗಿದೆ, ಜೋರಾಗಿರುತ್ತೆ ಜಾತ್ರೆ. ನೋಡೋಣ ಈಗ ಇನ್ನೊಂದು ಸ್ವಲ್ಪ ಹತ್ರ ದೇವ್ರು ಬಂದು ಇಲ್ಲಿ ಕುಂದಿರುತ್ತೆ. ಸಂಜೆ ಮಠ ಇಲ್ಲೇ ಇರುತ್ತೆ. ದೇವ್ರನ್ನ ತಂದು ಕುಂದಿರ್ಸ್ತಿದ್ದಾರೆ ಈಗ. ಆಲ್ರೆಡಿ ಇಲ್ಲಿ ಕುಂದಿರ್ಸ್ತಾರೆ ದೇವ್ರನ್ನ. ಈಗ ಇಲ್ಲಿ ಕರ್ಕೊಂಡ್ ಬರ್ತಿದ್ದಾರೆ ನೋಡಿ ದೇವ್ರನ್ನ. ಎರಡು ದೇವ್ರು ಊರು ಸುತ್ಕೊಂಡ್ಬಂದು ಊರು ಎಲ್ಲ ಊರನ್ನ ಸುತ್ಕೊಂಡ್ ಬಂದಿದ್ದಾವೆ. ಈಗ ನಮ್ಮ ಸೈಡ್ ಎಲ್ಲ, ನಮ್ಮ ಏರಿಯಾ, ಆ ಕಡೆ ಏರಿಯಾ ಎಲ್ಲ ಸುತ್ಕೊಂಡು ಬಂದು ಇಲ್ಲಿ ಕುಂದಿರ್ತವೆ. ಈಗ ಜಾತ್ರೆ ಪ್ರತಿ ಏರಿಯಾದಲ್ಲಿ ಒಂದೊಂದು ದಿನ ಕುಣ್ಸಿ ಜಾತ್ರೆನ ಮಾಡ್ತಾರೆ. ಇವತ್ತು ನಮ್ಮ ಏರಿಯಾದು, ನಾಳೆ ಮತ್ತೊಂದು. ಇದು ಪಂಚಾಯತಿ ಕಟ್ಟೆಗೆ ಹೋಗೋ ದಾರಿ. ಪಂಚಾಯತಿ ಕಡೆ ಹೋಗ್ತಿದ್ದಾವೆ. ಹೋಗಿ ಮತ್ತೆ ಹೊಳ್ಳಿ ಬರ್ತವೆ. ಪ್ರಸಾದ ದೇವ್ರಿಗೆ. ಹೌದು, ನಮ್ಮ ಅಮ್ಮ, ನಮ್ಮ ಅಕ್ಕ. ಜಾತ್ರೆಗೀಗ ಸ್ಪೆಷಲ್ ಊಟದ್ದು ಆಲ್ರೆಡಿ ರೆಡಿ ಆಗ್ತಿದೆ. ಆಲ್ರೆಡಿ ಇಲ್ಲೆಲ್ಲ ರೆಡಿ ಮಾಡ್ತಿದ್ದಾರೆ ಊಟದ್ದು. ಸ್ಪೆಷಲ್ ಅಂತ ಊಟಕ್ಕೆ ಅಂಬ್ಲಿ ಏನೋ ಮಾಡ್ತಿದ್ದಾರೆ. ಹಾಗೆ ಇಲ್ಲೆಲ್ಲ ಊರಿನ ಹಿರಿಯರಿದ್ದಾರೆ. ಊಟಕ್ಕೆಲ್ಲ ಆಲ್ರೆಡಿ ರೆಡಿ ಮಾಡಿ ದೇವ್ರನ್ನೆಲ್ಲ ಸುತ್ತಾಡ್ಸ್ಕೊಂಬಂದ್ಬಿಟ್ಟು ಯಾರ್ಯಾರು ಸುಸ್ತಾಗಿ ನೀರು ಟೀ ಗೀ ಇದೆ ಕುಡಿತಿದ್ದಾರೆ. ಪ್ರಸಾದ ಕೂಡ ತಂದು ತಂದು ಹಾಕಿ ಕೊಡ್ತಿದ್ದಾರೆ ಏರಿಯಾದವರು. ಆಲ್ಮೋಸ್ಟ್ ಎಲ್ಲ ಇಲ್ಲಿ ರೆಡಿ ಆಗಿದೆ ಈಗ ಊಟಕ್ಕೆ. ದೇವರಲ್ಲಿ ಕುಂತಿದ್ದಾವೆ, ನೋಡ್ಕೊಂಬರೋಣ ದೇವ್ರನ್ನ. ದೇವ್ರು ಆಲ್ರೆಡಿ ಬಂದು ಕುಂತಿದ್ದಾವೆ, ನೋಡ್ತಿದ್ರೆ ದೇವ್ರು ಆಲ್ರೆಡಿ ಇಲ್ಲಿದ್ದಾವೆ. ಜನ ಸಾಗರ, ತುಂಬ ಜನ ಬಂದಿದ್ದಾರೆ. ದೇವರು ಸಂಜೆ ಮಠ ಇಲ್ಲೇ ಇರುತ್ತೆ. ಸಂಜೆ ಮಠ ಇಲ್ಲಿದ್ದು ಹೋಗುತ್ತೆ. ಜಾತ್ರೆ ಜೋರು, ದೇವರ ಉತ್ಸವಕ್ಕೆ ಎಲ್ಲರೂ ಬಂದವರು, ಜನಸಾಗರ. ಊಟ ಸ್ಟಾರ್ಟ್, ಊಟ ಸ್ಟಾರ್ಟ್ ಮಾಡಿದಾರ.
ಆ ಕಡೆಯಿಂದ ಬರ್ಲ ಬೇಕಾದಂಗ.